ಓಕೆ, ಹಾಂ ನೋಡ್ರಿ, ಈಗ ನಿಮಗೆ ಕಣ್ಣಿಗೆ ಕಾಣ್ತಾ ಇರುವಂಥ ಎರಡು ಏರೋ ಮಾರ್ಕ್ಗಳು ಅದಾವೆ.
ಹ್ಞೂ ರೀ.
ಒಂದು ಒಂದು ಬೇರೆ ಬೇರೆ ದಿಕ್ಕನ್ನು ಸೂಚಿಸ್ತಾ ಇದಾವೆ, ಹೌದಲ್ಲ?
ಹ್ಞೂ ರೀ. ಹ್ಞೂ ರೀ.
ಸೂಚಿಸ್ತಾ ಇದಾವ ಇಲ್ಲ?
ಹ್ಞೂ ರೀ.
ಓಕೆ, ಇವು ಎರಡನ್ನ ಒಂದೇ ದಿಕ್ಕಿನಲ್ಲಿ ಸೂಚಿಸುವ ಹಾಗೆ ಏನು ಮಾಡಬೇಕು? ಒಂದೇ ದಿಕ್ಕಿಗೆ ಸೂಚಿಸುವ ಹಾಗೆ ಮಾಡ್ಲಿಕ್ಕಾಗತ್ತೇನು?
ಹ್ಞೂ ರೀ.
ಹಾಂ, ಆಗೋದಿಲ್ಲ? ಆಗೋದಿಲ್ಲ, ಆಗತ್ತೆ. ಎರಡು ಉತ್ತರ ಇದೆ ನಿಮ್ಮ ಹತ್ರ, ಆದ್ರೆ ಪ್ರಯತ್ನ ಪಟ್ರೆ ಆಗತ್ತೆ.
ಪ್ರಯತ್ನ ಪಟ್ರೆ ಆಗತ್ರಿ.
ಪ್ರಯತ್ನ ಪಟ್ರೆ ಏನಾಗತ್ತೆ? ಆಗತ್ತೆ.
ಆಗತ್ರಿ.
ಸೊ ಇದನ್ನ ಮಾಡ್ಲಿಕ್ಕೆ ನಮಗೆ ಏನೇನ್ ಬೇಕು? ಒಂದು ನೀರಿನ ಗ್ಲಾಸು, ಆನಂತರ ನೀರು.
ನೀರು.
ಇವೆರಡಿದ್ರೆ ಸಾಕು. ನಾವು ಈ ಎರಡೂ ಬಾಣದ ಗುರುತುಗಳನ್ನ ಒಂದೇ ಕಡೆನೂ ತೋರಿಸ್ಬೋದು, ಆನಂತರ ಬೇರೆ ಬೇರೆ ಕಡೆನೂ ತೋರಿಸ್ಲಿಕ್ಕೆ ಆಗತ್ತೆ. ಮಾಡೋಣಲ್ಲ?
ಮಾಡೋಣ್ರಿ.
ಓಕೆ, ಲಕ್ಷ್ಮಿ ಹಿಡ್ಕೊ, ಇಲ್ಲಿ ಇಲ್ಲಿ ಹಿಡ್ಕೊಳ್ಳೋಣ. ಓಕೆ, ಕಾಣತೈತಿ? ಕಾಣತೈತಿಲ್ಲ?
ಹ್ಞೂ ರೀ.
ಹಾ, ಈಗಾದ್ರೂ ನಿಮ್ಗೆ ಏನ್ ಕಾಣಕತ್ತಾವ ಅವು? ಒಂದು ಆ ಕಡೆ ದಿಕ್ಕಿಗೆ, ಒಂದು ಈ ಕಡೆ ದಿಕ್ಕಿಗೆ ಕಾಣ್ತಾ ಇದೆ.
ಈ ಕಡೆ ದಿಕ್ಕಿಗೆ.
ಈಗೇನ್ ಮಾಡೋಣ? ಒಂದೇ ಕಡೆ ದಿಕ್ಕಿಗೆ ಮಾಡೋಣ. ಮಾಡೋಣ? ಓಕೆ, ಪ್ರಯತ್ನ ಪಡೋಣಲ್ಲ?
ಹ್ಞೂ ರೀ.
ಗ್ಲಾಸ್ ಇದೆ, ಈಗ ನೀರಿನ ಬಾಟಲ್ ಇದೆ, ಹಾಕ್ಲಿ ನೋಡ್ರಿ. ಒಂದೇ ಕಡೆ ಬಂದ ತಕ್ಷಣ ನನಗೆ ಹೇಳ್ಬೇಕು. ಹಾ,
ಹ್ಞೂ ರೀ.
ಬರ್ತಾ ಇದೆ ನೋಡ್ರಿ, ಒಂದೇ ಕಡೆ ಅದು ಇನ್ನೂ ಆಗಿಲ್ಲ.
ಹ್ಞೂ ರೀ. ನೀರು ಹಾಕ್ರಿ. ಇಲ್ರಿ. ನೀರು ಹಾಕ್ರಿ.
ಈಗ ಬರ್ತಾ ಇದೆ, ಬರ್ತಾ ಇದೆ, ಬಂತಾ?
ನೀರು. ಹ್ಞೂ ಹ್ಞೂ ರೀ. ಹ್ಞೂ ರೀ. ಬಂತ್ರಿ ಬಂತ್ರಿ.
ಗುಡ್. ನೋಡ್ರಿ, ಈಗ ಎರಡು ಒಂದೇ ಕಡೆ ಅದ
ಒಂದೇ ಕಡೆ. ಹ್ಞೂ ರೀ.
ಕಾಣಕತ್ತವ ಇಲ್ಲ?
ಹ್ಞೂ ರೀ.
ಮತ್ತೆ ಏನು ಹೇಳ್ತಾನೆ ಇಲ್ಲ?
ಸರಿ, ಭಾರಿ ರೀ.
ಎರಡು ಬಾಣದ ಗುರುತು ಒಂದೇ ಕಡೆ ಬಂದವಲ್ಲ ಈಗ?
ಸುಮ್. ಹ್ಞೂ ರೀ.
ಹಾ, ಈಗ ಮೇಲೆ ತೋರ್ಸ್ ನೋಡೋಣ. ಹಾ, ಈಗ ಬೇರೆ ಕಡೆ ಅದಾವ ಇಲ್ಲ?
ಹ್ಞೂ ರೀ.
ಹಾ, ಈಗ ಮತ್ತೆ ಕೆಳಗಡೆ ಇಡಮ್ಮ. ಹಾ, ಈಗ ಒಂದೇ ಕಡೆ ಬಂದು ಮೇಲೆ ನೋಡಮ್ಮ, ಮೇಲೆ ತೋರ್.
ಏನ?
ಹಾ ನೋಡ್ರಿ, ಈಗ ಬಾಣದ ಗುರುತು ಯಾವ ಕಡೆ ಅದಾವ?
ಹ್ಞೂ ರೀ.
ಹಾ, ಈಗ ಇಟ್. ಆ ಈಗ ಒಂದೇ ಕಡೆ ಬಂತು ನೋಡ್ರಿ. ಸೊ ಇದು ಯಾಕೆ ಆಗ್ತಾ ಇದೆ ಅಂದ್ರೆ ಬೆಳಕಿನ ವಕ್ರೀ ಭವನ ಕ್ರಿಯೆಯಿಂದ ಆಗ್ತಾ ಇದೆ.
ಭವನ.
ಸೊ ಬೇರೆ ಬೇರೆ ಇರುವಂತ ಬಾಣದ ಗುರುತನ್ನ ನಾವು ಒಂದೇ ಕಡೆನೂ ತೋರ್ಸ್ಲಿಕ್ಕಾಗತ್ತೆ. ಸೊ ಈಗ ಮತ್ತೆ ಅದೇ ಬಾಣದ ಗುರುತುಗಳನ್ನ
ಎಲ್ ಪಿ.
ಓಕೆ, ಈಗ ಬಾಣದ ಗುರುತು ಒಂದು ಒಂದೇ ದಿಕ್ಕಿನಲ್ಲಿ ಕಾಣಕತ್ತಾವ, ಕಾಣಕತ್ತಾವಲ್ಲ ನೋಡ್ರಿ.
ಹ್ಞೂ ರೀ. ಹ್ಞೂ ರೀ.
ಇನ್ನೊಮ್ಮೆ ಈಗ ಹೊರಗಡೆ ತಂದಾಗ ಆ ಕಡೆ ಒಂದು, ಈ ಕಡೆ ಒಂದು, ಕೆಳಗಡೆ ತಂದಾಗ ನೀರಿನ ಈ ವಕ್ರೀಭವನಕ್ಕೆ ತಂದಾಗ ಏನಾಗ್ತಾ ಇದೆ? ಅವು ಒಂದೇ ಕಡೆ ಕಾಣ್ತಾ ಇದೆ. ಈಗ ಒಂದೇ ಕಡೆ ಕಾಣ್ತಾ ಇರೋದನ್ನು ನಾವು ಬೇರೆ ಬೇರೆ ದಿಕ್ಕಿನಲ್ಲಿ ತೋರ್ಸ್ಲಿಕ್ಕಾಗತ್ತೆ. ನೋಡ್ರಿ ಹೇಗೆ ಅನ್ನೋದು ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ರಿ, ಮತ್ತೆ ದಿಕ್ಕಿನಲ್ಲಿ ಏನಾಗುತ್ತೆ? ಬದಲಾವಣೆ ಆಗತ್ತೆ. ನೋಡ್ರಿ, ಬದಲಾವಣೆ ಆಯ್ತಲ್ಲ?
ಹಾಂ.
ಮತ್ತೆ ಬೇರೆ ಬೇರೆ ದಿಕ್ಕು ತೋರ್ಸಾಕತ್ತಾವ, ತೋರ್ಸಾಕತ್ತಾವ ಇಲ್ಲ?
ಹ್ಞೂ ರೀ. ಹ್ಞೂ ರೀ.
ಬೇರೆ ಬೇರೆ ದಿಕ್ಕು ತೋರ್ಸಾಕತ್ತಾವಲ್ಲ?
ಹ್ಞೂ ರೀ.
ಗುಡ್, ಓಕೆ. ಈಗ ನೋಡ್ರಿ, ಈಗ
ಈಗನೂ ಬೇರೆ ಬೇರೆ ರೀ.
ಈಗ ಬೇರೆ ಬೇರೆ, ಈಗ ಒಂದೇ ಕಡೆ, ಈಗ ಬೇರೆ ಬೇರೆ, ಈಗ ಓಕೆ.
ಬೇರೆ ಬೇರೆ. ಹ್ಞೂ, ಒಂದೇ ಕಡೆ. ಬೇರೆ ಬೇರೆ. ಒಂದೇ ಕಡೆ.
ನೋಡ್ರಿ, ಈಗ ಒಂದೇ ಕಡೆ ಯಾಕೆ ತೋರ್ಸಾಕತ್ತಾವ ಅಂದ್ರೆ ಬೆಳಕಿನ ವಕ್ರೀಭವನಕ್ಕೆ ಅದು ಒಳಗಾಗ್ತಾ ಇದೆ ಕೆಳಗಡೆ ಇರುವಂಥದ್ದು. ಈಗ ಮೇಲ್ಗಡೆ ಬಂದಾಗ ನೋಡ್ರಿ, ಎರಡು ಬೇರೆ ಕಡೆ, ಈಗ ಎರಡು ಬೇರೆ ಕಡೆನೆ, ಹೌದಾ?
ಬೇರೆ ಕಡೆ ರೀ. ಹ್ಞೂ ರೀ.
ಓಕೆ, ಗುಡ್, ವೆರಿ ಗುಡ್. ಖುಷಿ ಅನ್ಸ್ತಲ್ಲ?
ಹ್ಞೂ ರೀ.
ಇದನ್ನ ನೀವು ಮನೆಯಲ್ಲಿ ಸುಲಭವಾಗಿ ಮಾಡ್ಬೋದು. ಇದನ್ನ ಇದರಲ್ಲಿ ಏನು ಡೇಂಜರಸ್ ಅನ್ನೋದಿಲ್ಲ. ಆ ಇಂಥವು ಚಿಕ್ಕ ಚಿಕ್ಕ ಪ್ರಯೋಗಗಳನ್ನ ಮಾಡಿ ವಿಜ್ಞಾನ ಅಂದ್ರೆ ಸೈನ್ಸ್ ಕಡೆಗೆ ನೀವು ಆಸಕ್ತಿಯನ್ನ ಹೊಂದಬೇಕು. ಹೊಂತಿರಲ್ಲ? ಓಕೆ, ಮುಂದೆ ನಿಮಗೆ ವಿಜ್ಞಾನ ಕಷ್ಟ ಅಂತ ಅನ್ಸ್ಬಾರ್ದು. ತುಂಬಾ ಸುಲಭವಾಗಿಯೇ ನೀವು ಪ್ರತಿಯೊಂದು ಚಟುವಟಿಕೆಯನ್ನ ಅರ್ಥ ಮಾಡ್ಕೊಂಡು ಕಲಿಬೇಕು. ಕಲಿತಿರಲ್ಲ? Good, very good. ನೋಡ್ರಿ, ಇದು ಯಾವ ರೀತಿಯಾಗಿ ಕಾಣ್ತಾ ಇದೆ? ಹ್ಮ್ ಇದನ್ನ ವಕ್ರೀಭವನ ಕ್ರಿಯೆ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ?
ವಕ್ರೀಭವನ ಕ್ರಿಯೆ.
ವಕ್ರೀಭವನ ಕ್ರಿಯೆ. ಇಂಗ್ಲಿಷ್ ಒಳಗ ರಿಫ್ರಾಕ್ಷನ್ ಅಂತ ಹೇಳ್ತೀವಿ.
ರಿಫ್ರಾಕ್ಷನ್.
ನೋಡ್ರಿ, ಈಗ ನೀವು ಎರಡು ಒಂದೇ ಕಡೆ ಒಂದು. ಗುಡ್. ಇಂಥ ಅದ್ಭುತಗಳನ್ನ ನೀವು ನೋಡಿ ಆ ಈ ಸೈನ್ಸ್ ಅಲ್ಲಿ ವಿಜ್ಞಾನದಲ್ಲಿ ಆಸಕ್ತಿಯನ್ನ ಮೂಡಿಸ್ಕೊಳ್ಬೇಕು ನೀವು, ಆಯ್ತಾ? ನೋಡ್ರಿ, ಎಷ್ಟು ನಿಮ್ಮ ಮನೇಲೇನೆ ಮಾಡ್ಬೋದು. ಒಂದು ಗ್ಲಾಸ್, ಒಂದು ನೀರಿನ ಗ್ಲಾಸ್ ತಗೊಳ್ರಿ, ನಿಮಗೆ ಹೇಗ್ ಬೇಕೋ ಹಾಗೆ ಬಾಣದ ಗುರುತುಗಳನ್ನ ಹಾಕೊಡ್ರಿ. ಈಗ ಏನಾಯ್ತು? ಬದಲಾವಣೆ ಆಗ್ತಾ ಇದೆ.
ಹ್ಞೂ ರೀ, ಮ್ಯಾಜಿಕ್ ಆತ್ರಿ.
ಮ್ಯಾಜಿಕ್ ಆಯ್ತಾ ಇಲ್ಲ? Good, very good. ಇದರಲ್ಲೇನೆ ಇನ್ನೊಂದು ಮ್ಯಾಜಿಕ್ ಅನ್ನ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಓಕೆ, ಈಗ ಮ್ಯಾಜಿಕ್ ಚೆನ್ನಾಗಿದೆ ಅಲ್ಲ? ಓಕೆ, ಇದಕ್ಕೋಸ್ಕರ ಎಲ್ಲರೂ ಒಮ್ಮೆ ಚಪ್ಪಾಳೆಯನ್ನ ತಟ್ಟಿ. ಓಕೆ.